ಅಪ್ಪು ಅಭಿಮಾನಿಗಳು ಕಡ್ಡಾಯವಾಗಿ ಈ ಚಿತ್ರವನ್ನ ನೋಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ನನಗನ್ಸುತ್ತೆ, ಡಾಕ್ಟರ್ ರಾಜ್ಕುಮಾರ್ ಅವರು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಈ ಸಂದರ್ಭದಲ್ಲಿ ಬದುಕಿದ್ರೆ ಈ ಚಿತ್ರವನ್ನ ನೋಡಿ ಬಹಳ ಆನಂದ ಪಡ್ತಾ ಇದ್ರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಣ್ಣ.
ಫಿಲಮ್ ತುಂಬ ಚೆನ್ನಾಗಿತ್ತು. ಅಲ್ಲಿ ನಮ್ಮ ತಾತಂದಿರು, ಅಪ್ಪಂದಿರು ಎಲ್ಲ ಏನು ಎಕ್ಸ್ಪೀರಿಯನ್ಸ್ ಮಾಡಿದ್ರು ಅದನ್ನೆಲ್ಲ ಇಲ್ಲಿ ತೋರಿಸಿದ್ವಿ. ಸೊ ತುಂಬ ಚೆನ್ನಾಗಿತ್ತು ಮೂವಿ.
ಚೆನ್ನಾಗಿದೆ. ಒಂದು ಹಳ್ಳಿ ವಾತಾವರಣನ ತುಂಬ ಚೆನ್ನಾಗಿ ಚಿತ್ರಣ ಮಾಡಿದ್ದಾರೆ. ಜೊತೆಗೆ ತಾಯಿ ಪ್ರೀತಿ ಮತ್ತು ಅನ್ನದ ಅವಶ್ಯಕತೆ ಎಷ್ಟಿದೆ ಅನ್ನೋಂಥದ್ದು, ಮತ್ತು ರೈತರ ಪಾತ್ರ ಏನು ಅನ್ನೋಂಥದ್ದನ್ನ ತುಂಬ ಚೆನ್ನಾಗಿ ಬಿತ್ತರಿಸಿದ್ದಾರೆ. ಫಿಲ್ಮ್ ತುಂಬ ಚೆನ್ನಾಗಿ ಖುಷಿ ಆಯಿತು.
ನಾವು ಇವತ್ತು ಸರ್ಕಾರಿ ಪ್ರಥಮ ಕಾಲೇಜು ವಿಜಯನಗರ ಅಂತ ಬಂದಿದ್ದೇವೆ. ಅನ್ನ ಚಿತ್ರ ನೋಡಿದ್ದೀವಿ, ಭಾಳ ಅದ್ಭುತವಾಗಿತ್ತು. ಪ್ರತಿಯೊಂದು ಪಾತ್ರ ಕೂಡ ಭಾಳ ಲೈವ್ಲಿಯಾಗಿತ್ತು, ಭಾಳ ಸುಂದರವಾಗಿತ್ತು. ನಮಗೂ ಕೂಡ ರೀಚ್ ಆಗ್ತಾಯಿತ್ತು. ನಾವು ಆ ಒಂದು ಸ್ಟೇಜನ್ನು ದಾಟಿ ಬಂದಿರೋದ್ರಿಂದ ನಮ್ಮ ತಂದೆ ತಾಯಿನ ನಿಜವಾಗ್ಲೂ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ ಅಂತ ಹೇಳಿ ಭಾಸ ಆಗ್ತಾಯಿತ್ತು. ಭಾಳ ಹೃದಯ ಮೆಚ್ಚುಗೆ ಆದಂತಹ ಚಿತ್ರ. ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. Thank you.
Channappa sir, Harish ಗೌಡ್ರ ಅಜ್ಜಿ, ಅವ್ರ ಚಿಕ್ಕಮ್ಮ.
ಅನ್ನ ಫಿಲಮು ಅನ್ನದ ಮಹತ್ವ ಮತ್ತು ರೈತರ ಇದನ್ನ ತೋರಿಸ್ತದೆ. ಉತ್ತಮವಾಗಿ ಚೆನ್ನಾಗಿ ಚಿತ್ರ ಚೆನ್ನಾಗಿ ಮೂಡಿ ಬರ್ತದೆ. ಇದು ಶತ ದಿನೋತ್ಸವ ಆಚರಿಸಲಿ ಅಂತ ಹಾರೈಸ್ತೀನಿ.
ಬೇಡ್ಕೊಳ್ತಾ ಹೋಗುವಂಥ ಸಂದರ್ಭ ಇದೆಯಲ್ಲ ಅದು, ಮತ್ತೆ ಅನ್ನ ಸಿಕ್ಕಿದಾಗ ತನ್ನ ತಂದೆ ತಾಯಿಯನ್ನು ಮರೆಯುವಂತಹದ್ದು ಇದೆಯಲ್ಲ, ಇದು ನಿಜವಾಗ್ಲೂ ಕರುಳನ್ನು ಹಿಂಡುವಂತಹ ಒಂದು ಸ್ಥಿತಿಯನ್ನು ಇದು ತೋರಿಸುತ್ತೆ.
ಚಾಮರಾಜನಗರ ಪರಿಸರದ ಭಾಷೆಯನ್ನ ಅತ್ಯಂತ ಸಮರ್ಥವಾಗಿ ನುಡಿಸ್ಕೊಂಡಿರುವಂತಹ ಸಿನಿಮಾ ಇದು. ಇದನ್ನ ಒಂದು ನಾವು ಪರಿಸರ ಅಂದ್ರೆ ಪ್ರಾದೇಶಿಕ ಚಲನಚಿತ್ರ ಅಂತಲೂ ಕೂಡ ಹೇಳ್ಬೋದು. ಇವತ್ತಿನ ಸಂದರ್ಭದಲ್ಲಿ ಆಹಾರ ಸಂಸ್ಕೃತಿ ಮತ್ತೆ ಆಹಾರ ರಾಜಕಾರಣ ಅನ್ನುವಂಥದ್ದು ನಮ್ಮ ಸಾಮಾಜಿಕ ವ್ಯವಸ್ಥೆಯನ್ನ ಎಷ್ಟರ ಮಟ್ಟಿಗೆ ಛಿದ್ರಗೊಳಿಸ್ತಾ ಇದೆ ಅನ್ನೋದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನಿಮ್ಮ ಯುವ ಸಮುದಾಯ ಏನಿದೆ, ಚಿತ್ರತಂಡ ಏನಿದೆ, ಅವರು ಚಾಮರಾಜನಗರ ಭಾಷೆಯನ್ನ ಬಳಸಿಕೊಂಡು ಅಲ್ಲಿನ ಸುತ್ತಮುತ್ತಲಿರುವಂತಹ ಗ್ರಾಮೀಣ ಪ್ರತಿಭೆಗಳನ್ನ ಬಳಸಿಕೊಂಡು ಮಾಡಿದ ಈ ಚಿತ್ರವನ್ನ ನೀವು ನಿರ್ಮಾಣ ಮಾಡಿದ್ದೀರಾ. ಇದು ನಿಜಕ್ಕೂ ಕೂಡ ಕೇವಲ ಚಾಮರಾಜನಗರ, ಮೈಸೂರು ಅಥವಾ ಮೈಸೂರು ಕರ್ನಾಟಕ ಪ್ರಾಂತ್ಯ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಎಲ್ಲರೂ ಕೂಡ ನೋಡಬೇಕಾದಂತ ಒಂದು ಅದ್ಭುತವಾದಂಥ ಒಂದು ಸಿನಿಮಾ. ಯಾಕೆ
ಏನು ಸೂಪರ್ ಆಗಿತ್ತು? ಯಾವ ಮೂವಿ? ಏನು ಇಷ್ಟ ಆಯಿತು? ಅನ್ನ ಚೆಲ್ಬಾರ್ದು. ಆಮೇಲೆ ಹೇಳಿ, ಏನು ಇಷ್ಟ ಆಯಿತು? ಓಕೆ, ಸೊ ಅನ್ನ ಚೆಲ್ಬಾರ್ದಲ್ವಾ ಹಾಗಾರೆ? Okay, thank you. Okay, ಇಲ್ಲ ಇಲ್ಲಿ ಮಾತಾಡ್ರಿ.
ದೇವರಂತ ಪೂಜಿಸ್ಬೇಕು.
Thank you. ಎಲ್ಲ ಹೋಗ್ಬಿಟ್ಟು ಹೇಳ್ಬೇಕು ಅಪ್ಪ ಅಮ್ಮಂಗೆ, ಆಯಿತಾ? Thank you.
ತುಂಬ ಚೆನ್ನಾಗಿದೆ, ನೈಜವಾಗಿದೆ. ನಾವು ಹಳ್ಳಿಯಿಂದ ಅರಸಿ ಸಿಟಿ ಪೇಟೆಗಳಿಗೆ ಬರ್ತೀವಿ. ಹಳ್ಳಿ ಜನ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮುಗ್ಧರಾಗಿ ಮಾಡಿದ್ದಾರೆ. ಅನ್ನ, ರಾಗಿ ಅದ್ರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಈಗಿನ ಮಕ್ಕಳುಗಳು ಇದನ್ನೆಲ್ಲ ನೋಡ್ಬಿಟ್ಟು ಕಲ್ತ್ಕೋಬೇಕು. Thank you.
ಅನ್ನ ವೇಸ್ಟ್ ಮಾಡೋರ್ಗಿದೆಲ್ಲ ಒಂದು ಮೂವಿ ಅನ್ಸುತ್ತೆ. ಚೆನ್ನಾಗಿತ್ತು ಮೂವಿ, ಸೂಪರ್ ಆಗಿತ್ತು.
ಈ ಮೂವಿಲಿ ಎರಡು ಥರ ನೋಡ್ಬೋದು ನಾವು. ಒಂದು, ಅನ್ನಕ್ಕೆ ಯಾವ ಥರ ಬೆಲೆ ಕೊಡಬೇಕು ಅಂತ. ಈಗ ಕೆಲವರು ಜನರು ಈಗ ಅನ್ನ ತುಂಬ ವೇಸ್ಟ್ ಮಾಡ್ತಾರೆ. ಸೊ ಈ ಮೂವಿ ನೋಡೋ ಮೂಲಕದಿಂದ ಅನ್ನಕ್ಕೆ ಎಷ್ಟು ವ್ಯಾಲ್ಯೂ ಕೊಡಬೇಕು, ಎಷ್ಟು ಬೆಲೆ ಕೊಡಬೇಕಂತ ಕಲ್ತ್ಕೋಬೋದು. ಮತ್ತು ಇನ್ನೊಂದು ಕಡೆ ನೋಡೋದು ಪ್ಯಾರೆಂಟ್ಸ್ ಇಮೋಷನ್ಸ್ನ ತಿಳ್ಕೊಬೋದು. ಕೆಲವರು ಈ ಮಕ್ಕಳದಿರು ಪ್ಯಾರೆಂಟ್ಸ್ ಇಮೋಷನ್ಸ್ಗೆ ಬೆಲೆನೇ ಕೊಡೋಲ್ಲ. ಸೊ ಈ ಮೂವಿ ನೋಡೋದ್ ಮೂಲಕದಿಂದ ಅದು ಪ್ಯಾರೆಂಟ್ಸ್ ಹೇಗೆ ಕಷ್ಟಪಡ್ತಾರೆ ನಮ್ಮನ್ನ ಬೆಳ್ಸೋಕ್ಕೆ ಅಂತ ಎಲ್ಲ ಅರ್ಥ ಮಾಡ್ಕೋಬೋದು. Thank you.
ಅನ್ನ ಎಷ್ಟು ಮುಖ್ಯ ಅನ್ನೋದು ಈ ಮೂವಿಲಿ ಗೊತ್ತಾಗುತ್ತೆ. ಅದಕ್ಕೆ ಎಷ್ಟು ಬೆಲೆ ಕೊಡಬೇಕು ಅನ್ನೋದು ಇದರಲ್ಲಿ ಈ ಫಿಲಮ್ ನೋಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ ಅನ್ನ ಎಷ್ಟು ಮುಖ್ಯ. ನನಗೆ ಅಲ್ಲಿ ತಂದೆ ತಾಯಿಂದು ಇನ್ನೋಸೆಂಟ್ ನೋಡಿ ತುಂಬ ಇಷ್ಟ ಆಯಿತು. ಅದು ನನಗೆ ತುಂಬ ಇಷ್ಟ ಆಯಿತು. ಅನ್ನಕ್ಕೋಸ್ಕರ, ಅನ್ನಕ್ಕಿಂತ ತಂದೆ ತಾಯಿಗಿಂತಲೇ ಅನ್ನನೇ ಮುಖ್ಯ ಅನ್ನೋ, ಹಸಿವು ಅನ್ನೋದು ಎಷ್ಟು ಮುಖ್ಯ ಅನ್ನೋದು ನಂಗೆ ಇಷ್ಟ ಆಯಿತು. ಚೆನ್ನಾಗೈತೆ, ಖುಷಿ ಆಯಿತು.
ಓದಿ, ಅನ್ನ ಸಿನಿಮಾನು ನೋಡಿ ಅಂತ ಹೇಳಿ.
ಅನ್ನ ಸೂಪರ್.